ನೋಡ್ ಶಂಕರಣ್ಣ, ನಾನು ನಿನಕ್ಕಿಂತ ಸಣ್ಣವನ ಇರಬಹುದು, ಆದ್ರ ಅತಿಗೆಮ್ಮ ಬಹಳ ಒಳ್ಳೆಕಿದಾಳ. ಅದಕ್ಕ ನೋಡು, ಒಂದ್ ಬಿಟ್ಟು 10 ಸರಿ ವಿಚಾರ ಮಾಡು. ನಿನಗೆ ಯಾವ್ದ ಬಲವಂತ ಇಲ್ಲ. ಎಷ್ಟು ದಿನ ಅಂತ ನಿನಗಾಗಿದ್ದ ಅನ್ಯಾಯನ ನೆನೆಸ್ಕೊಂಡು ಕೊರಗ್ತಾ ಇರ್ತಿದಿ ಹೇಳ.
ನೀ ಅನ್ನೋದು ಖರೆ ಐತಿ ಸುರೇಶ, ಆದ್ರ ನಾ ಹೇಳಿದ್ನಿಲ್ಲ, ನನಗ ಸ್ವಲ್ಪ ಸಮಯ ಬೇಕ ಬೇಕು.
ಶಂಕರಪ್ಪ, ಆತ್ ಬಿಡು, ನೀ ಹೇಳ್ದಂಗ ಆಗ್ಲಿ.
ಬಾರ ಪ್ರೇಮಕ್ಕ, ನೋಡ್ ಬಾ ಇಲ್ಲಿ, ಶಂಕರ್ ಮಾವರ್ ಬಂದಾರ. ಛೇ, ಇವ್ರು ಹಿಂಗ್ ಮಾಡ್ತಾರಂತ ನಾನ್ ಅನ್ಕೊಂಡಿದ್ದಿದ್ದಿಲ್ಲ. ಶನಿವಾರ ವಾಡದಾಗ ಬೆಟ್ಟಾದಾಗ ಹೇಳೇನಿ, ನಾನೀಗ ಹೆಜ್ಜೆ ಎತ್ತಿ ಮುಂದಿಟ್ಟು ಬಿಟ್ಟೇನಿ, ಹಿಂದಿಡು ಮಾತಾ ಇಲ್ಲ ಅಂತ. ಇವಾಗ ನನಗೇನೋ ದೊಡ್ಡದಾಗಿ ಬೆನ್ನಿಂದ ಬೆಂಬಲ ಕೊಡ್ತೇನೆ ಅಂದವ್ರು ಇವತ್ತ ನನ್ನ ಜೀವನಕ್ಕ ಮುಳ್ಳಾಗಾಕ ಮನಿಗೆ ಬಂದಾರ. ಮದುವೆಯಾಗಿಂದ ನನ್ನ ಬಿಟ್ಟು ಹೋಗಿ ಅರ್ಧ ನನ್ನ ಜೀವನ ಹಾಳು ಮಾಡಿ ಈಗ ನಡಬರ್ಕ ನನ್ನ ಗುರಿ ಮುಟ್ಟಾಕ ಸ್ವಲ್ಪ ದೂರದೇ ನಾನು. ಇಂಥ ಟೈಮ್ನೇ ಬಂದು ಮತ್ತೆ ನನ್ನ ಜೀವನಕ್ಕ ಮುಳ್ಳಾಗ್ಯಾರ. ನನಗೀಗ ಅರ್ಥ ಆತ ಈ ಮನುಷ್ಯನ ಬುದ್ಧಿ ಎಂತದೈತಂತ. ಅಪ್ಪ ಅವ್ವ ಅಮ್ಮ ಹೇಳಿದ್ರ ಈಕಿ ಹೇಳ್ದಂಗ ಕೇಳೇ ಕೇಳ್ತಾಳ. ನಾವ್ ಹೇಳ್ದಂಗ ಕೇಳೋದ್ ಬಿಟ್ರ ಈಕಿಗೆ ಏನು ಗತಿ ಐತಿ, ಎಲ್ಲಿ ಹೋಗ್ತಾಳಕಿ, ಈಕಿಗ್ ಬೇರೆ ಎಲ್ಲಿ ಸ್ಥಾನ ಇಲ್ಲ ಅಂತೇಳಿ ಈ ಮನುಷ್ಯ ಸಮಯಕ್ಕೆ ತಕ್ಕಂಗ ಮುಖವಾಡ ಹಾಕೋತಾನ. ಯಪ್ಪ ದೇವ್ರ, ನನ್ನ ಗುರಿ ಮುಟ್ಸೋದು ನಿನ್ ಜವಾಬ್ದಾರಿ ಐತಿ. ನಿನ್ನ ಬಿಟ್ರ ನನ್ನ ಸಹಾಯಕ್ಕ ಯಾರೂ ಇಲ್ಲ. ನನ್ ಜೀವನದಾಗ ಬಂದಿರುವಂತ ಸಂಕಷ್ಟನ ನೀನ ದೂರ ಮಾಡ್ಬೇಕ. ಪ್ರೇಮವ್ವ, ಏನ್ ವಿಚಾರ ಮಾಡಕತ್ತೀಯವ್ವ? ಬಾಯಿಲೆ.
ವೈನಿ ಬರ್ರಿ.
ಪ್ರೇಮವ್ವ, ಮನಿ ಬಿಟ್ಟು ಹೋಗಿದ್ದ ನಿನ್ನ ಗಂಡ, ಆದ್ರ ಇವತ್ತ ವಾಪಸ್ ಬಂದಾನ. ಪ್ರೇಮವ್ವ, ಜಗತ್ನ್ಯಾಗ ಹೆಣ್ಣು ಅನ್ನೋ ಶಕ್ತಿ ಬಹಳಷ್ಟು ಮುಂದುವರೆದೈತಿ, ಎಲ್ಲಾ ಕ್ಷೇತ್ರದೊಳಗೂ ಮುನ್ನಡೆಯನ್ನ ಪಡೆದಾಳ. ಇದನ್ನೆಲ್ಲ ಒಪ್ಕೋತೀನಿ ಪ್ರೇಮವ್ವ. ಆದ್ರ ಪ್ರತಿ ಒಂದು ಹೆಣ್ಣಿಗೂ ಒಂದು ಗಂಡಿನ ಆಸರೆ ಬೇಕ, ಪ್ರತಿ ಒಂದು ಗಂಡಿಗೂ ಹೆಣ್ಣಿನ ಆಸರೆ ಬೇಕೇ ಬೇಕ. ಅದಕ್ಕ ಏನ ಕೆಟ್ಟ ಗಳಿಗೆ ನಿಮ್ಮಿಬ್ಬರ ಜೀವನದಾಗ ಆಟ ಆಡಿಬಿಡ್ತ ನಿನ್ನನ್ನ ತಿರಸ್ಕರಿಸಿ ಬಿಟ್ಟು ಹೋದಂತ ನಿನ್ನ ಗಂಡ ಇವತ್ತ ಮನೆಗೆ ಮರಳಿ ಬಂದಾನ. ಯಾವ್ದನ್ನೂ ಮನಸ್ಸಿನಾಗ ಇಟ್ಕೋಬೇಡ ತಾಯಿ. ನನ್ನ ಮೊಮ್ಮಗನ ನಿನ್ನ ಗಂಡ ಅಂತ ಒಪ್ಪಿಕೊಂಡು ದಯಮಾಡಿ ಅವನಿಗೆ ಒಂದು ಅವಕಾಶ ಕೊಡು.
ಹೌದು ಶಂಕರಪ್ಪ, ನೀವಿಬ್ರು ಚಂದಗೆ ಇದ್ರ ಅಷ್ಟ ಸಾಕಪ್ಪ ನಮಗ, ಹೆಚ್ಚಿಂದ ಇನ್ನೇನು ಬೇಡ.
ಪ್ರೇಮ, ಅವತ್ತು ನಿನಗಿದ ಮಾತ ಹೇಳಿದ್ದೆ, ಇವತ್ತು ಕೂಡ ಇದ ಮಾತ ಹೇಳ್ತೀನಿ. ನಿನ್ನ ನಿರ್ಧಾರನ ನಮ್ಮ ನಿರ್ಧಾರ ಆಗಿರ್ತತಿ. ಇಲ್ಲಿರುವವರೆಲ್ಲರೂ ನನ್ನ ಗಂಡನ ಮನೆಯವರು, ನನ್ನ ಬೆಂಬಲಕ್ಕೆ ಯಾರೂ ಇಲ್ಲ ಅನ್ನೋ ಭಾವನೆನ ನಿನ್ನ ಮನಸ್ಸಿನಾಗ ಎಂದು ಹುಟ್ಟಿಸ್ಕೋಬೇಡ. ನನ್ನ ಮಗನ ಇರಬಹುದು, ಆದ್ರ ನಿನ್ನ ತೀರ್ಮಾನನ ಅಂತಿಮ ತೀರ್ಮಾನ ಆಗಿರ್ತತಿ. ಯಾಕಂದ್ರ ಅವ ಬಿಟ್ಟು ಹೋದಾಗ ನಿನ್ನಷ್ಟು ಕಷ್ಟನ ನಾವು ಅನುಭವಿಸಿಲ್ಲ. ಬಹಳಷ್ಟು ಕಷ್ಟಗಳನ್ನ ದಾಟಿ ಒಂದ್ ಹೆಜ್ಜೆ ಮುಂದಿಟ್ಟಿ ಜೀವನದಾಗ, ಇನ್ನೂ ಒಂದ್ ಹೆಜ್ಜೆ ಕಿತ್ತಿಡು ಮುಂದೆ ನಿನ್ನ ನಿರ್ಧಾರದ ಪ್ರಕಾರನ ಇಡು. ನಮ್ಮ ಯಾವ ಒಂದು ನಿನ್ನ ಮೇಲೆ ಯಾವ ಒಂದು ಒತ್ತಡ ಕೂಡ ನಾವು ಹೇಳ್ತೀರ. ಮಾವಾರ ಯಮ್ಮ, ನೀವೇನ್ ನಿರ್ಧಾರ ಮಾಡ್ತೀರಿ ಅದಕ್ಕ ನಾನು ಬದ್ಧಳದೇನಿ. ಯಾಕಂದ್ರ ಪ್ರತಿ ಒಂದು ಕಷ್ಟ ಕಾಲದಾಗ ನೀವ ನನ್ನ ಕೈ ಹಿಡಿದು ಧೈರ್ಯ ತುಂಬಿ ಇಲ್ಲಿವರೆಗೂ ನನಗ ಒಳ್ಳೆ ಮಾರ್ಗದರ್ಶನ ಕೊಟ್ಟಿರಿ. ಮುಂದಿನ ನಿರ್ಧಾರದಾಗೂ ನನಗ ಒಳ್ಳೆಯದನ್ನ ಬಯಸ್ತೀರಿ ಅನ್ನೋದು ನನಗ ಪೂರ್ಣ ನಂಬಿಕೆ ಐತಿ. ತಂದಿ ತಾಯಿ ಬಂಧು ಬಳಗ ಎಲ್ಲ ನೀವ ಆಗಿರುವಂತ ನನಗೆ ನಿಮ್ಮ ನಿರ್ಧಾರನ ನಾನು ಒಪ್ಕೋತೀನಿ. ಅದ ಕಡೆ ನಿರ್ಧಾರ. ನಮ್ಮ ಪ್ರೇಮಕ್ಕನ ಮನಸ್ಸು ಬಹಳ ಒಳ್ಳೇದೈತಿ.
ಅವರಷ್ಟು ತಿಳುವಳಿಕೆ ಈ ವಯಸ್ಸಿನಾಗ ನಮಗೂ ಇಲ್ಲ.
ಅದಕ್ಕ ನಮ್ಮ ಅತ್ತಿಗೆ ಅಂದ್ರ ದೇವ್ರಂತ ಕಿ ಅಂತ ಸುಮ್ನ ಅನ್ನಂಗಿಲ್ಲ ನಾವು.
ಮಳ್ಳಿ ಮಳ್ಳಿ ಮಂಚಕ್ಕೆ ಎಷ್ಟು ಕಾಲು ಅಂದ್ರ 3 ಮತ್ತೊಂದು ಅಂದ್ಲಂತ. ಈಕಿ ಅಂತಕಿ ಅಯ್ಯಯ್ಯಯ್ಯ ಭಾರಿ ನಾಟಕ ಮಾಡ್ತಾಳ. ಹಿಂಗ್ ನಾಟಕ ಮಾಡಿ ಮಾಡಿ ಮನಿ ಮಂದಿನೆಲ್ಲ ಬುಟ್ಟಿ ಒಳಗ ಹಾಕೊಂಡಾಳ. ಮದುವೆಗೆ ಯಾವ ಮುಹೂರ್ತದಾಗ ಮನಿ ಒಳಗ ಕಾಲಿಟ್ಲೋ ಏನೋ, ನನ್ನ ಗಂಡನ ಮಳ್ಳ ಮಾಡೋದಲ್ದ ಮನಿ ಮಂದಿನೆಲ್ಲ ಮಳ್ಳ ಮಾಡಿ ನನ್ನ ಜೀವನಕ್ಕ ಮುಳ್ಳಾಗಿ ನಿಂತಾಳ. ಏನೋ ಹಾಳಾಗ್ ಹೋಗ್ಲಿ, ಓಡಿ ಹೋಗಿದ ಗಂಡ ವಾಪಸ್ ಬಂದಾನ. ನನ್ನ ಗಂಡನ ಜೊತೆ ನಾ ಇರ್ತೇನಿ ಅಂದ್ರ ನನಗೂ ಮನಸ್ಸಿಗೆ ಸ್ವಲ್ಪ ಖುಷಿ ಆಕೇತಿ. ನಾವಿಬ್ರು ಗಂಡ ಹೆಂಡತಿ ಯಾವ ಟೆನ್ಷನ್ ಇಲ್ದ ಆರಾಮಾಗಿ ಇರ್ಬೋದು ಅಂತೇಳಿ. ಈ ಮಳ್ಳಿ ಮಾತಾಡೋದ್ ನೋಡಿದ್ರೆ ಈಕಿಗೇನೋ ಗಂಡ ಬೇಕಾಗಿಲ್ಲ ಅಂತ ಅನಸ್ತೈತಿ. ಗಂಡ ಇಲ್ದ ಇರೋದು ಈಕಿಗೆ ಭಾರಿ ಖುಷಿನ ಇತ್ತೋ ಏನೋ.
ಪ್ರೇಮವ್ವ, ಶಂಕರಪ್ಪ, ಇದು ನಿಮ್ಮಿಬ್ರು ಜೀವನದ ನಿರ್ಧಾರ ಐತಿ. ಇದ್ರೊಳಗ ನಮಗ್ ಯಾರಿಗೂ ಭಾಗವಹಿಸುವಂತ ಹಕ್ಕು ಇಲ್ಲ. ಪ್ರೇಮವ್ವ, ನಿನ್ನ ಗಂಡನ್ನ ನೀನು ಒಪ್ಕೊಂತೀಯೋ ಬಿಡ್ತೀಯೋ ನಿನಗ್ ಬಿಟ್ಟಿದ್ದು. ಶಂಕರಪ್ಪ, ನೀ ನಿನ್ನ ಹೆಂಡ್ತಿನ ಒಪ್ಕೊಂತೀಯೋ ಬಿಡ್ತೀಯೋ ಅನ್ನೋದು ನಿನಗೂ ಬಿಟ್ಟಿದ್ದು. ಒಂದ್ ನೆನಪಿಟ್ಕೋರಿ ಶಂಕರಪ್ಪ, ನೀ ನಮ್ಮ ಮನಿಗೆ ಹಿರೇ ಮಗ, ಪ್ರೇಮವ್ವ ನಮ್ಮ ಮನಿಗೆ ಹಿರೇ ಸೊಸಿ. ಇದಂತ್ರು ನಮ್ಮ ನಿರ್ಧಾರ ಐತಿ. ಆದ್ರ ಜೀವನದ ನಿರ್ಧಾರ ಮಾತ್ರ ನಿಮಗ ಕೊಟ್ಟೇವಿ.
ಕೆಟ್ಟ ಗಳಿಗೆ ಅನ್ನೋದು ಎಲ್ಲರ ಜೀವನದಾಗೂ ಬರ್ತಾವ. ಆದ್ರ ಅದನ್ನ ಮೆಟ್ಟಿ ನಿಂತ ಜಯಿಸಿದಾಗ ನಮ್ಮ ಜೀವನ ಕೆಟ್ಟ ಗಳಿಗೆ ದಾಟಿ ಅಮೃತ ಗಳಿಗೆ ಪ್ರಾರಂಭ ಆಕೇತಿ. ಶಂಕರಪ್ಪ, ಹಿಂಗ್ ಕುಂತ್ರ ನಡೆಯಂಗಿಲ್ಲ, ಬಾಯಿ ಬಿಟ್ಟು ಮಾತಾಡ. ನೀ ಮಾಡಿದಂತ ತಪ್ಪನ್ನ ನೀನ ಸರಿ ಮಾಡ್ಬೇಕ.
ಅಮ್ಮ, ದಯವಿಟ್ಟು ಕ್ಷಮಿಸ್ರಿ, ನಾನು ಇಲ್ಲಿಗೆ ಬಂದಿದ್ದು ಅಪ್ಪ ಅವ್ವ ನಿನ್ನ ನೋಡಾಕ. ಅದ್ರ ಹೊತ್ತಾಗಿ ನನ್ನ ಹೆಂಡತಿ ನಾನು ನೋಡಾಕಲ್ಲ. ಯಾಕಂದ್ರ ಈ ಮದ್ವಿನ ನಾನು ಒಪ್ಕೊಳ್ಳೋದಿಲ್ಲ. ಇನ್ನ ನಾವಿಬ್ರು ಗಂಡ ಹೆಂಡತಿ ಆಗೋದು ದೂರದ ಮಾತೈತಿ. ನನ್ ಜೀವನದಾಗ ನಾ ಮುಂದುವರಿತೀನಿ, ಅಕ್ಕಿ ಜೀವನದಾಗ ಅಕ್ಕಿ ಮುಂದುವರಿಲಿ. ನೋಡೋನು, ಮುಂದ ಹಣೆ ಬಾರ್ದಾಗ ನಾವಿಬ್ರು ಕೂಡಿ ಬಾಳು ಯೋಗ ಇದ್ರ ಅದು ಯಾರಿಂದ ತಪ್ಸಾಕ ಸಾಧ್ಯ ಇಲ್ಲ.
ಈ ಅಪ್ಪನ್ ತಲೆಗೂ ಬುದ್ಧಿ ಇಲ್ಲ. ಮುಂದೆ ಬರೋದಿಂದಾಗ ನೀ ಒಪ್ಕೊಂಡ್ರು ಆಕಿ ಯಾರನ್ನ ಒಪ್ಕೊಂಡು ಯಾರ ಜೊತೆ ಹೊಕ್ಕಳು ಯಾರಿಗ್ ಗೊತ್ತ? ಎಲ್ಲ ಸರಿ ಆತಪ್ಪ, ಇನ್ನೇನೈತಿ ಅನ್ಕೊಳ್ಳೋದ್ರಾಗ ಮತ್ತೊಂದ್ ಟೆನ್ಷನ್ ಬಂದಿರ್ತೈತಿ. ಛೀ, ಎಲ್ಲ ನಮ್ ಕರ್ಮ. ಪ್ರೇಮ, ನೀನು ಮನಸ್ ಬಿಚ್ಚಿ ಮಾತಾಡ. ಅತ್ತಿಯರ ಮಾವಾರ, ಯಮ್ಮ, ನಾ ಏನಂತ ಮಾತಾಡ್ಲಿ ಹೇಳ್ರಿ. ನನ್ನ ಈ ಮನಿ ಹಿರೇ ಸಸಿ ಅಂತ ನೀವೆಲ್ಲಾರು ಒಪ್ಪಿ ಆಗೇತಿ. ನನ್ನ ಕೈ ಹಿಡದಂತ ನನ್ನ ದೇವ್ರು ನನ್ನ ಒಪ್ಕೋತೇನಂದ್ರ ನನಗ್ ಬೇರೆ ಏನು ಅಭ್ಯಂತರ ಇಲ್ಲ.
ಪ್ರೇಮ, ನಾನು ನಿನ್ನ ಪ್ರಾಣಕ್ಕಿಂತ ಹೆಚ್ಚು ಪ್ರೀತಿ ಮಾಡಾತೀನಿ. ಆದ್ರ ನಿನ್ನ ಮುಖ ನೋಡಿದ್ರ ನಿನ್ನ ಗುರಿಯತ್ತ ನಿನ್ನ ಲಕ್ಷ್ಯ ಐತಿ. ಎಲ್ಲರ ಮುಂದ ನಾ ನನ್ನ ಪ್ರೀತಿ ವ್ಯಕ್ತಪಡಿಸಿದ್ನಿ ಅಂದ್ರ ನಿನ್ನ ಮನಸ್ಸು ಕರಗಿ ನಿನ್ನ ಕೈಯಾಗಿಂದ ಗುರಿ ತಪ್ಪು ಸಂಭವ ಐತಿ. ಅದಕ್ಕ ನಾನು ನಿನ್ನ ಗುರಿ ಮುಟ್ಟೋವರೆಗೂ ನಿನ್ನ ಬೆನ್ನ ಹಿಂದ ಆಮೇಲೆ ನನ್ನ ಹೆಂಡತಿ ಅಂತ ಒಪ್ಕೊಂಡ ಒಪ್ಕೋತೀನಿ. ಅದಕ್ಕ ನಿನ್ನ ಒಪ್ಪಿಗೆ ಇದ್ರ ಮಾತ್ರ. ನಮ್ಮ ಈ ವಿಷಯದಾಗ ನನಗ ಬಲವಂತ ಮಾಡ್ಬೇಡ್ರಿ. ನಾನು ಪ್ರೇಮನ ಹೆಂಡತಿ ಅಂತ ಒಪ್ಕೊಳ್ಳಾಕ ಸಾಧ್ಯ ಇಲ್ಲ ಅಂದ್ರೆ ಇಲ್ಲ.
ನನಗ ಗುರ್ತೈತಿ, ನನ್ನನ್ನ ಹೆಂಡತಿ ಅಂತ ಒಪ್ಕೊಳಕ ತುದಿಗಾಲ್ನ್ಯಾಗ ನಿಂತಿರಿ. ಆದ್ರ ನನ್ನ ಗುರಿ ಮುಟ್ಟಾಕ ನೀವೆಲ್ಲ ಈ ತರ ಹೇಳಾಕತ್ತೀರಂತ ನನಗ ಅರ್ಥ ಆಗೇತಿ. ನಿಮ್ಮ ಬಗ್ಗೆ ನಾನು ತಪ್ಪು ತಿಳ್ಕೊಂಡಿದ್ದೆ. ದಯಮಾಡಿ ಸಾಧ್ಯ ಆದ್ರೆ ನನ್ನ ಕ್ಷಮಿಸ್ರಿ. ನಿಜವಾಗ್ಲು ನಿಮ್ಮಂತ ಗಂಡನ ಪಡೆಯಾಕ ನಾನು ಎಷ್ಟು ಜನ್ಮದ ಪುಣ್ಯ ಮಾಡೇನೋ ಏನೋ. ನಾನೇನ್ ಅನ್ಕೊಂಡೇನೋ ಅದನ್ನ ಸಾಧಿಸಿದ ಮರುಕ್ಷಣನ ಮೊದಲ ನಿಮ್ಮ ಹತ್ರ ಬಂದ ನೀವು ನನಗ ಒಪ್ಪಿಗೆ ಅದೀರಂತ ನನ್ನ ಒಪ್ಪಿಗೆ ನಿಮಗ್ ಕೊಡ್ತೇನೆ.
ಪ್ರೇಮ, ಆಗಿದ್ದಾತವಾ ಜೀವನದಾಗ ಒಂದು ಕೆಟ್ಟ ಕನಸು ಕಂಡೀರಿ ಅಂತ ಹೇಳಿ ಇಲ್ಲಿಗೆ ಇವತ್ತ ಇದನ್ನ ಮರ್ತ ನಿನ್ನ ಜೀವನದಾಗ ನೀನು ಮುಂದುವರಿ. ಶಂಕರಪ್ಪ, ನಿಂದು ಏನೈತಿ ಜೀವನ, ನೀ ಮುಂದುವರಿ, ನಮ್ದೇನು ಅಭ್ಯಂತರ ಇಲ್ಲ. ಆದ್ರ ಗಂಡ ಹೆಂಡತಿ ಸಂಬಂಧ ಜನ್ಮ ಜನ್ಮಾಂತರದ್ದು, ಅದಕ್ಕ ಗೌರವ ಕೊಟ್ರೆ ನಿಮಗೂ ಒಳ್ಳೇದು, ನಿಮ್ಮ ಜೀವನಕ್ಕೂ ಒಳ್ಳೇದು.
ನಿಮ್ಮಿಬ್ರು ನಿರ್ಧಾರ ನಿಮಗ ಬಿಟ್ಟಿದ್ದು.
ಆಗಿದ್ದೆಲ್ಲ ಆತ, ಎಲ್ಲ ಇನ್ನು ಮುಂದೆ ಒಳ್ಳೇದಾಕತಿ. ಶಂಕರಪ್ಪ ಬಂದಾನ, ಹೋಗು, ಅವನಿಗೆ ಏನೇನ್ ಇಷ್ಟ ಐತಿ ಎಲ್ಲಾನು ಅಡ್ಗಿ ಮಾಡಿ ಇಡ್ರಿ. ಎಲ್ಲರೂ ಸೇರಿ ಈ ಒಂದು ಕ್ಷಣ ನಾ ಅನುಭವಿಸೋನು.
ಶಂಕರಪ್ಪ, ನಿನಗೇನ್ ಬೇಕು ಹೇಳಯಪ್ಪ, ನಾ ಮಾಡ್ತೇನೆ.
ಯಮ್ಮ, ನೀ ಪ್ರೀತಿಯಿಂದ ಏನ್ ಮಾಡಿಕೊಟ್ರು ನನಗದು ಅಮೃತನ. ಯಮ್ಮ, ಬಹಳ ದಿನ ಆತ ನಿನ್ನ ಕೈಯಾಗಿಂದ ಊಟ ಮಾಡಿ, ಏನಾದ್ರೂ ತಿನ್ನಸ.
ಶಂಕರಪ್ಪಗ ಏನ್ ಇಷ್ಟ ಏನಿಲ್ಲ ನನಗ್ ಗುರ್ತೈತಿ, ನಾನು ಎಲ್ಲಾನು ಮಾಡ್ತೇನೆ. ಪ್ರೇಮವ್ವ, ಮಲ್ಲಿಕಾ, ಶೋಭಾ, ಬರೀವಾ ಒಳಗೊಟ್ಟು ನನಗ ಕೈಯಾಗ ಆಸರಾಗ್ರಿ. ಬಡ ಬಡ ಶಂಕರಪ್ಪಗೆ ಇಷ್ಟ ಇದ್ದಿದ್ದೆಲ್ಲ ಐಟಮ್ ಮಾಡ್ತೇನೆ. ಹ್ಞೂ ರೀ ಅತ್ತಿ, ಬರ್ರಿ ಎಲ್ಲಾರು ಸೇರಿ ಇವತ್ತ ಪಾರ್ಟಿ ಮಾಡೋಣ. ಅಯ್ಯೋ, ಹಳ್ಳಿ ಗುಗ್ಗುಗಳು ಎಲ್ಲರೂ ಯಾವ್ದಾದ್ರೂ ಹೋಟೆಲ್ಗೆ ಹೋಗಿ ಮಸ್ತಾಗಿ ಕ್ಯಾಂಡಲ್ ಲೈಟ್ ಡಿನ್ನರ್ ಮಾಡಿದ್ರೆ ಎಷ್ಟು ಚಂದ ಇರ್ತೈತಿ. ಅದಕ್ಕಪ್ಪ ಇವ್ರ ಕಂಪನಿ ಅಂದ್ರೆ ನನಗಂತೂ ಒಂಚೂರು ಇಷ್ಟ ಇಲ್ಲ ರೀ. ನಿಮಗೂ ಒಂದ್ ಕೆಲಸ ಐತಿ, ನಡ್ರಿ ಒಳಗ.
ಏ ಮರೇಡ, ನನಗೆಲ್ಲ ಸೌಟ್ ಗಿೌಟ್ ಹಿಡ್ಕೊಂಡು ಕಲ್ಸಕ್ ಬರಲ್ಲ.
ಏ, ಸೌಟ್ ಗಿಟ್ ಹಿಡ್ಕೊಳಕ ನೀವೇನ್ ಹೆಣ್ಮಗಳೇನ? ನಾನ್ ಹಿಡ್ಕೊಂಡು ಅಡ್ಗೆ ಮಾಡ್ತೇನೆ. ಏನ್ರ ಸ್ವಲ್ಪ ಹೆಚ್ಚು ಕೊಡೋದು ಸೋಸ್ ಕೊಡೋದು ಇರ್ತೈತಿ, ಬರ್ರಿ.
ಲೇ ನಿನ್ನವನ, ನನಗದನ್ನೆಲ್ಲ ಮಾಡಕ್ಕಾಗಲ್ಲ. ಬಾಳ ದಿವಸದ ಮೇಲೆ ನನ್ನ ಮಗ ಬಂದನ, ನನ್ನ ಕಷ್ಟ ಸುಖ ಮಾತಾಡ್ಕೋಬೇಕು, ಅದಕ್ಕ ನಾನಂತೂ ಬರಲ್ಲ.
ಪ್ರೇಮವ್ವ, ಹೋಗ್ಲಿ ಬಿಡು, ಏನೈತಿ ನನ್ನ ಕೈಯಾಗ ಕೊಡು, ಸ್ವಚ್ಛಗೆ ವಗಾತಿ ಮಾಡಿ ಕೊಡ್ತಾನಿ. ಪ್ರೇಮ, ಶೋಭಾ, ಮಲ್ಲಿಕಾ, ಬರ್ರಿ ಒಳಗ. ನೋಡಿದ್ರಲ್ಲ ಸ್ನೇಹಿತರೆ, ಈ ಕತಿ ಹಿಂಗ ಮುಂದುವರಿತೈತಿ. ವಿಡಿಯೋಕ ಒಂದ್ ಲೈಕ್ ಮಾಡ್ರಿ, ಹಂಗ ನಿಮ್ಮ ಗೆಳೆಯ ಗೆಳತಿ ಬಂಧು ಬಾಂಧವರಿಗೆ ಕೂಡ ಶೇರ್ ಮಾಡ್ರಿ. ಹೊಸದಾಗಿ ಬಹಳಷ್ಟು ಜನ ನಮ್ಮ ವಿಡಿಯೋಗಳನ್ನ ನೋಡ್ತಾ ಇದೀರಿ. ತಮ್ಮಲ್ಲಿ ವಿನಂತಿಯಿಂದ ಕೇಳ್ಕೊತೇನ್ರಿ, ನಮ್ಮ ಈ Halli Kiddi ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ. ವಿಡಿಯೋದ ಬಗ್ಗೆ ನಿಮ್ಮ ಅನಿಸಿಕೆ ಏನೇ ಆಗಿರ್ಲಿ ಪ್ಲೀಸ್ ಒಂದು ಕಮೆಂಟ್ ಮೂಲಕ ತಿಳಿಸ್ರಿ. ನಿಮ್ಮೆಲ್ಲರ ಸಪೋರ್ಟು ನಮ್ಮ ಈ Halli Kiddi ಚಾನೆಲ್ ಮೇಲೆ ಎಂದು ಹಿಂಗ ಇರ್ಲಿ.